Of the fibroids ಏನೂ ಲಕ್ಷಣಗಳು ಇರ್ಬ ಇರದೇ ಇರಬಹುದು. ನಮ್ಗೆ ಯಾವಾಗ ಡಿಟೆಕ್ಟ್ ಆಗುತ್ತೆ ಅಂತ ಹೇಳಿದರೆ ಇದು ಇನ್ಫರ್ಟಿಲಿಟಿ, ಬಂಜತನೆಯನ್ನು ಕಾನ್ಸ್ ಕಾಸ್ ಮಾಡುತ್ತೆ. ಸೊ ಯಾವಾಗ ಅವರು ಮಕ್ಕಳಾಗ್ತಾ ಇಲ್ಲ ಅಂತ ನಮ್ಮ ಹತ್ರ ಬರ್ತಾರೆ, ಆವಾಗ ನಮಗೆ ಹೆಚ್ಚಾಗಿ ಫೈಬ್ರಾಯ್ಡ್ಸ್ ಇದೆ ಅಂತ ಗೊತ್ತಾಗುತ್ತೆ. So ninety nine point nine percent ಈ ಗಡ್ಡೆಗಳು ಕ್ಯಾನ್ಸರ್ ಇರೋದಿಲ್ಲ. ಬಟ್ ಆ ಪಾಯಿಂಟ್ ಒನ್ ಪರ್ಸೆಂಟ್ ಯಾವಾಗ ನಮಗೆ ಕ್ಯಾನ್ಸರ್ ಅಂತ ಗೊತ್ತಾಗುತ್ತೆ, ಆ ಡಿಟೆಕ್ಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಅಂದ್ರೆ ಗೆಡ್ಡೆ ಬಂದವರಿಗೆ ಮಕ್ಕಳು ಆಗದೆ ಇರುವಂಥ ಚಾನ್ಸಸ್ ಇರುತ್ತಾ?
ತುಂಬ ಜನ ಇವಾಗ ಈಟಿಂಗ್ ಬಂದ್ಬಿಟ್ಟು ಊಟದಲ್ಲಿ ನಾವು ಇದನ್ನು ಕ್ಯೂರ್ ಮಾಡ್ಕೊಳ್ಬೋದಾ ಅಂತ ಪ್ರಶ್ನೆ ಒಂದು ಬರುತ್ತೆ. ಅದು ಸಾಧ್ಯವಿಲ್ಲ, ಏನೂ ಊಟದಿಂದ ಕ್ಯೂರ್ ಆಗೋದಿಲ್ಲ.
ಲೈಕ್ ಹಾರ್ಮೋನ್ ವೇರಿಯೇಷನ್ಸ್ ಆಗುವಂಥದ್ದು ಯಾವ ರೀತಿ ಎಫೆಕ್ಟ್ ಆಗುತ್ತೆ?
ಯೂರಿನರಿ ರಿಟೆನ್ಷನ್ ಅಂತ ಹೇಳ್ತೀವಿ, ಅಂದರೆ ಅವ್ರಿಗೆ ಯೂರಿನ್ಗೆ ಹೋಗೋದಕ್ಕೆ ಆಗದೆ ಇರೋದು ಅಥವಾ ಪದೇ ಪದೇ ಯೂರಿನ್ಗೆ ಹೋಗಬೇಕು ಅನ್ಸೋದು, ಕಾನ್ಸ್ಟಿಪೇಷನ್, ಮೋಷನ್ ಗಟ್ಟಿಯಾಗಿ ಮೋಷನ್ ಬರದೇ ಇರೋ ಹಾಗೆ ಆಗೋದು, ಇದೆಲ್ಲ ಸಂಭವನೆ ಆಗಬಹುದು ಈ ದೊಡ್ಡ ಗಾತ್ರ ಫೈಬ್ರಾಯ್ಡ್ ಅಥವಾ ಯೂಟ್ರಸ್ಸಿಂದ.
ಜೀವನ ಶೈಲಿಯನ್ನ ಇಂಪ್ರೂವ್ ಮಾಡೋದ್ರ ಮುಖಾಂತರ ಗೆಡ್ಡೆ ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ?
ಮಹಿಳೆಯರು ಇಗ್ನೋರ್ ಮಾಡ್ಕೊಳ್ತೀವಿ. ಎವ್ರಿ ಟೈಮ್ ಮೆನ್ಸಸ್ ಬ್ಲೀಡಿಂಗ್ ಜಾಸ್ತಿ ಆದರೆ ನಾವು ಅಂದ್ಕೊಳ್ತೀವಿ ಇದು ನಾರ್ಮಲ್, ನಾಲ್ಕರಿಂದ ಐದು ಪ್ಯಾಡ್ ಚೇಂಜ್ ಮಾಡ್ತಾ ಇದ್ದೀವಿ, ಕ್ಲಾಟ್ಸ್ ಹೋಗ್ತಾ ಇದೆ, ಸ್ವಲ್ಪ ಸುಸ್ತಾಗ್ತಾ ಇದೆ ಅಂತ ಹೇಳಿದರೆ ನಾವು ನಾರ್ಮಲ್ ಅಂದ್ಕೊಂಡ್ಬಿಡ್ತೀವಿ ಅದನ್ನು. ಸೊ ನಿರ್ಲಕ್ಷ್ಯತೆ ಜಾಸ್ತಿ ಇದೆ ಹೆಣ್ಮಕ್ಳಲ್ಲಿ. ಸೊ ಅದು ಮಿಸ್ ಆಗಿ ಹೋಗುತ್ತೆ ಡಯಾಗ್ನೋಸಿಸ್. ಸೊ ಯಾವಾಗ ಅವ್ರು ನಮ್ಮ ಹತ್ರ ಬರ್ತಾರೆ, ಅಲ್ಟ್ರಾಸೌಂಡ್ ಮುಖಾಂತರ ಫೈಬ್ರಾಯ್ಡನ್ನು ನಾವು ಡಿಟೆಕ್ಟ್ ಮಾಡಬಹುದು.
ಒಂದು ವೇಳೆ ಇದನ್ನ ಹಾಗೆ ಬಿಟ್ರೆ ನಿಜವಾಗಿ ಇದು ಕ್ಯಾನ್ಸರ್ಗೆ ಟರ್ನ್ ಆಗುತ್ತೆ ಅಥವಾ ಬೇರೆ ಯಾವ್ದಾದ್ರು ರೋಗಕ್ಕೆ ಕಾರಣ ಆಗುತ್ತೆ ಡಾಕ್ಟರ್?
ಪ್ರೆಗ್ನೆಂಟ್ ಯೂಟ್ರಸ್ಸು ಒಂಬತ್ತು ತಿಂಗಳು ಎಂಟು ತಿಂಗಳು ಗರ್ಭಿಣಿಯ ಯೂಟ್ರಸ್ ಕೂಡ ನಾವು ಗರ್ ಲ್ಯಾಪ್ರೋಸ್ಕೋಪಿ ಮೂಲಕ ತೆಗ್ದಿದ್ದೇವೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಮಹಿಳೆಯರು ಎದುರಿಸುತ್ತಿರುವಂತಹ ಸಾಮಾನ್ಯ ಸಮಸ್ಯೆಗಳಲ್ಲಿ ಗರ್ಭಾಶಯದ ಫೈಬ್ರಾಯ್ಡ್ಸ್ ಕೂಡ ಒಂದು. ಇದನ್ನು ನಾವು ಸಾಮಾನ್ಯ ಭಾಷೆಯಲ್ಲಿ ಗರ್ಭಾಶಯದ ಗೆಡ್ಡೆ ಅಂತ ಕೂಡ ಕರೀತೇವೆ. ಅಂದ್ರೆ ಗರ್ಭಕೋಶದಲ್ಲಿರ್ತಕ್ಕಂಥ ಮಾಂಸಖಂಡಗಳು ಒಂದು ರೀತಿಯಾಗಿ ಬೆಳವಣಿಗೆಯಾಗಿ ಗೆಡ್ಡೆಯ ರೂಪವನ್ನ ಪಡೆದುಕೊಳ್ಳುವಂಥದ್ದು. ಆದ್ರೆ ಇದು ಕ್ಯಾನ್ಸರ್ ಅನ್ನ ಕ್ಯಾನ್ಸರ್ ಕಾರಕ ಆಗಿರೋದಿಲ್ಲ. ಹಾಗಿದ್ರೆ ಈ ಒಂದು ಗರ್ಭಾಶಯದ ಗೆಡ್ಡೆ ಅಂದ್ರೆ ಏನು, ಇದಕ್ಕೆ ಚಿಕಿತ್ಸೆ ಯಾವ ರೀತಿಯಾಗಿ ಇರುತ್ತೆ, ಅಂದ್ರೆ ಪರಿಹಾರವನ್ನ ಯಾವ ರೀತಿಯಾಗಿ ಕಂಡುಕೊಳ್ಬಹುದು, ಮುನ್ನೆಚ್ಚರಿಕಾ ಕ್ರಮ ಯಾವ ರೀತಿಯಾಗಿರುತ್ತೆ, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ನಮ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಜಾಯಿನ್ ಆಗಿದ್ದಾರೆ Doctor Priya S P Patil, consultant gynaecology and obstetrician. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much.
Doctor, ಈ ಗರ್ಭಾಶಯದ ಗೆಡ್ಡೆ ಅಂದ್ರೆ ಸಾಮಾನ್ಯ ಜನರಿಗೆ ಗೊತ್ತಿರೋ ರೀತಿಯಲ್ಲಿ ಒಂದು ರೀತಿಯ ಗೆಡ್ಡೆ ಬೆಳವಣಿಗೆ ಆಗುತ್ತೆ, ಅದ್ರ ಸೈಜ್ ಅಲ್ಲಿ ಬೇರೆ ಇರುತ್ತೆ ಅನ್ನೋದಷ್ಟೇ. ಹಾಗಿದ್ರೆ ಈ ಗರ್ಭಾಶಯದ ಗೆಡ್ಡೆ ಅಂದ್ರೆ ಏನು, ಇದು ಉಂಟಾಗೋದಕ್ಕೆ ಯಾವೆಲ್ಲ ಅಂಶಗಳು ಕಾರಣ ಆಗುತ್ತೆ ಡಾಕ್ಟರ್?
ನೀವು ಹೇಳಿದ ಥರ ಗರ್ಭಾಶಯದ ಗಡ್ಡೆ ಅಂದರೆ ಫೈಬ್ರಾಯ್ಡ್ಸ್ ಅಂತ ಕರಿತೇವೆ. ಸೊ ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳಿಗೂ ಮಸಲ್ ಇರುತ್ತೆ. ಹಾಗೆ ಯೂಟ್ರಸ್ ಅಂದರೆ ಗರ್ಭಾಶಯದ ಮಸಲಲ್ಲಿ ಬೆಳೆಯುವಂಥ ಗಡ್ಡೆಗಳಿಗೆ ನಾವು ಫೈಬ್ರಾಯ್ಡ್ಸ್ ಅಂತ ಕರಿತೇವೆ. ಹಲವಾರು ಕಾರಣಗಳಿಂದ ಈ ಗಡ್ಡೆ ಫಾರ್ಮೇಷನ್ ಆಗಬಹುದು. ಬಟ್ ಏನು ಅಂತ ಹೇಳಿದ್ರೆ ಎಕ್ಸಾಕ್ಟ್ ಕಾಸ್ ಇದಕ್ಕೆ ನಾವು ಪಿನ್ ಪಾಯಿಂಟ್ ಮಾಡಿ ಹೇಳೋದಕ್ಕೆ ಆಗೋದಿಲ್ಲ. ಬಟ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಥವಾ ಎಕ್ಸೆಸಿವ್ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ನಮ್ಮ ಬಾಡಿಯಲ್ಲಿ ಇನ್ಫ್ಲೂಯೆನ್ಸ್ ಆದರೆ ಈ ಗಡ್ಡೆಗಳ ಫಾರ್ಮೇಷನ್ ಆಗಬಹುದು. ನಮ್ಮ ಲೈಫ್ ಸ್ಟೈಲ್ ಕೂಡ ಈ ಗಡ್ಡೆಗಳಿಗೆ ಫಾರ್ಮೇಷನ್ಗೆ ಕಾರಣ ಆಗಬಹುದು.
ಲೈಕ್ ಲೈಫ್ ಸ್ಟೈಲ್ ಅಂದ್ರೆ ಯಾವ ರೀತಿಯಾಗಿ ಡಾಕ್ಟರ್?
ಲೈಫ್ ಸ್ಟೈಲ್ ಅಂತ ಹೇಳಿದ್ರೆ ನೋಡಿ, ಇವಾಗ ನಾನು ಹೇಳ್ದೆ ಕಾರಣ ಅಂತ ಹೇಳಿದ್ರೆ ಎಕ್ಸೆಸಿವ್ ಈಸ್ಟ್ರೋಜನ್ ಅಂತ. ಎಕ್ಸೆಸಿವ್ ಈಸ್ಟ್ರೋಜನ್ ಅಂದ್ರೆ ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನ್ ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಸಾಮಾನ್ಯವಾಗಿ ಬೇಕಾಗಿರೋಂಥ ಹಾರ್ಮೋನ್ಸ್. ಬಟ್ ಕೆಲವೊಂದು ಸಲ ನಾವು ತುಂಬಾ ಆಲ್ಕೋಹಾಲ್ ಕನ್ಸಂಪ್ಷನ್, ಮದ್ಯಪಾನ ಸೇವನೆ ಅಥವಾ ಏನೋ ಕೆಫೀನ್, ಕಾಫಿ, ಟೀ ಹೆಚ್ಚಾಗಿ ಕುಡಿಯೋದ್ರಿಂದ ಈ ಕೆಲವೊಂದು, ಆಮೇಲೆ ಮೋಟಾಪು ಅಂದ್ರೆ ಒಬೆಸಿಟಿ, ತುಂಬಾ ಪ್ರಾಸೆಸ್ಡ್ ಫುಡ್, ಜಂಕ್ ಫುಡ್ ತಿನ್ನೋದ್ರಿಂದ ನಮ್ಮ ವೇಟ್ ಹೇಗೆ ಹೆಚ್ಚಾಗುತ್ತೆ, ಸೊ ಇದೆಲ್ಲದ್ರಿಂದ ಕೂಡ ಫೈಬ್ರಾಯ್ಡ್ ಉತ್ಪತ್ತಿ ಆಗಬಹುದು.
ಡಾಕ್ಟರ್, ಈಗ ಗೆಡ್ಡೆ ಎ, ಉಂಟಾಗೋದಕ್ಕೆ ಕಾರಣವನ್ನ ಹೇಳಿದ್ರೆ ನಮ್ಮ ಜೀವನ ಶೈಲಿ ಕೂಡ ಕಾರಣ ಆಗುತ್ತೆ ಅಂತ. ಇದು ಜೆನೆಟಿಕಲಿ ಬರುತ್ತಾ? ಅಂದ್ರೆ ತಾಯಿಯಿಂದ ಮಗುವಿಗೆ ಬರುವಂತ ಸಾಧ್ಯತೆ ಏನಾದ್ರೂ ಇದೆಯಾ?
ಡೆಫಿನೆಟ್ಲಿ ಇದೆ. ಸೊ ಇವಾಗ ಒಂದು ತಾಯಿಯಲ್ಲಿ ಫೈಬ್ರಾಯ್ಡ್ ನಾವು ಕಂಡ್ಕೊಂಡಿದ್ದೇವೆ ಅಂತ ಹೇಳಿದ್ರೆ ಅವರ ಮಕ್ಕಳಲ್ಲಿ ಕೂಡ ಬರುವ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಜೆನೆಟಿಕ್ ಅಂಶ ಫೈಬ್ರಾಯ್ಡ್ಗೆ ಡೆಫಿನೆಟ್ಲಿ ಇರುತ್ತೆ. ಆ ರಿಸೆಪ್ಟರ್ಸ್ ಏನ್ ಹೇಳ್ತೀವಿ ನಾವು ಗರ್ಭಕೋಶದಲ್ಲಿ ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನ್ ರಿಸೆಪ್ಟರ್ಸ್ ಏನ್ ಹೇಳ್ತೀವಿ, ಫೈಬ್ರಾಯ್ಡ್ ಇದ್ದ ಗರ್ಭಕೋಶಗಳಲ್ಲಿ ಜಾಸ್ತಿ ಆಗಿರುತ್ತೆ. ಇದು ಹೆರಿಡಿಟ್ರಿ ಆಗಿ ಕೂಡ ಬರಬಹುದು,
ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತ ಬರುವ ಸಾಧ್ಯತೆ ಹೆಚ್ಚಿರುತ್ತೆ.
ಬರುವ ಸಾಧ್ಯತೆ ಹೆಚ್ಚಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅಂತ ಇಲ್ಲ,
ಹಾ, ಬರುವಂತಹ ಚಾನ್ಸಸ್ ಹೆಚ್ಚಿರುತ್ತೆ ಅಂತ ಹೇಳ್ತೀರಾ.
ಜಾಸ್ತಿ ಇರುತ್ತೆ. ಹೌದು.
ಡಾಕ್ಟರ್, ಈ ಒಂದು ಗರ್ಭಾಶಯದ ಗೆಡ್ಡೆಯಲ್ಲಿ ಟೈಪ್ಸ್ ಏನಾದ್ರೂ ಇದೆಯಾ? ಲೈಕ್ ಆ ತರ ಏನಾದ್ರೂ ಇದೆಯಾ?
ಹಾ, ಸೊ ಗರ್ಭಾಶಯ ಗಡ್ಡೆಗಳನ್ನ ನಾವು ಹೇಗೆ ಕ್ಲಾಸಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲಿ ಬೆಳೀತಾ ಇದೆ ಗರ್ಭಾಶಯದಲ್ಲಿ ಗಡ್ಡೆ ಅಂತ. ಸೊ ನಾಲ್ಕರಿಂದ ಐದು ಟೈಪ್ಸ್ ಇರುತ್ತೆ ಇದರಲ್ಲಿ. ಗರ್ಭಾಶಯದ ಒಳಪದ್ರು ಹತ್ಕೊಂಡು ಏನಾದ್ರೂ ಗಡ್ಡೆ ಬೆಳೆದ್ರೆ ಅದಕ್ಕೆ ಸಬ್ಮ್ಯೂಕೋಸಲ್ ಫೈಬ್ರಾಯ್ಡ್ ಅಂತ ಕರಿತೇವೆ. ಇನ್ನೊಂದು ಗರ್ಭಾಶಯ ಮಧ್ಯದಲ್ಲಿ ಆ ಏನೋ ಏನ್ ಹೇಳ್ದೆ ನಾನು, ಮಯೋಮೆಟ್ರಿಯಂ ಅಂತ ಏನ್ ಹೇಳ್ತೀವಿ, ಮಸಲ್ ಆಫ್ the uterus, ಅಲ್ಲಿ ಮಾತ್ರ ಬೆಳೆದ್ರೆ ಅದು ಇಂಟ್ರಾಮ್ಯೂರಲ್ ಫೈಬ್ರಾಯ್ಡ್ ಅಂತ ಹೇಳ್ತೀವಿ. ಗರ್ಭಾಶಯದ ಹೊರಗಡೆ ಹತ್ಕೊಂಡು ಬೆಳೆದ್ರೆ ಅದು ಸಬ್ಸೀರೋಸಲ್ ಫೈಬ್ರಾಯ್ಡ್. ಬಟ್ ಸಬ್ಸೀರೋಸಲ್ ಫೈಬ್ರಾಯ್ಡ್ ಅಲ್ಲಿ ಎರಡು ಟೈಪ್ಸ್ ಇರುತ್ತೆ. ಒಂದು ಫುಲ್ ಹತ್ಕೊಂಡು ಬೆಳೆಯೋದು, ಇನ್ನೊಂದು ಸ್ಟಾಕ್ ತರ, ಅಂದ್ರೆ ಒಂದು ಟೇಲ್ ಥರ ಇದ್ದು ಆ ಗಡ್ಡೆ ಬೆಳ್ಕೊಂಡಿರುತ್ತೆ. ಇದಕ್ಕೆ ಪೆಡಂಕ್ಯುಲೇಟೆಡ್ ಫೈಬ್ರಾಯ್ಡ್ ಅಂತ ಕೂಡ ಹೇಳ್ತೇವೆ. ನೀವೆಲ್ಲ ಕೇಳಿರ್ತೀರ, ಗರ್ಭಾಶಯದ ಕಂಠ ಅಂತ ಹೇಳ್ತೀವಿ, ಸರ್ವಿಕ್ಸ್. ಸೊ ಸರ್ವೈಕಲ್ ಫೈಬ್ರಾಯ್ಡ್ ಕೂಡ ಒಂದು ಟೈಪ್ ಆಗಿರುತ್ತೆ. ಅಂದರೆ ಅಲ್ಲಿ ಬೆಳೆಯುವಂಥ ಫೈಬ್ರಾಯ್ಡು ಕೂಡ ಒಂದು ಟೈಪ್ ಆಫ್ ಫೈಬ್ರಾಯ್ಡ್ ಅಂತ ಹೇಳ್ಬಹುದು.
ಓಕೆ ಡಾಕ್ಟರ್, ಈ ಗರ್ಭಾಶಯದ ಗೆಡ್ಡೆ ಉಂಟಾಗ್ಬೇಕಾದ್ರೆ ಯಾವ್ದಾದ್ರು ಲಕ್ಷಣಗಳು ಕಂಡು ಬರುತ್ತೆ? ಅಂದ್ರೆ ಮಹಿಳೆಯರು ಯಾವ್ದಾದ್ರು ಬದಲಾವಣೆಗಳು ಕಂಡು ಬರುತ್ತೆ ಡಾಕ್ಟರ್, ಹೇಗೆ?
ನಾವಿವಾಗ ತಾನೇ ಮಾತಾಡಿದ್ವಿ ಟೈಪ್ಸ್ ಆಫ್ ಫೈಬ್ರಾಯ್ಡ್ ಅಂತ. ಸೊ ಈ ಲಕ್ಷಣಗಳಿಗೆ ಆ ಟೈಪ್ಸ್ ಆಫ್ ಫೈಬ್ರಾಯ್ಡ್ ಸಂಬಂಧ ಹೊಂದಿರುತ್ತೆ. ನಾನು ಹೇಳ್ದ ಪ್ರಕಾರ ಸಬ್ಮ್ಯೂಕೋಸಲ್ ಫೈಬ್ರಾಯ್ಡ್ ಅಲ್ಲಿ ರಕ್ತಸ್ರಾವ ಜಾಸ್ತಿ ಇರುತ್ತೆ. ಸೊ ಬ್ಲೀಡಿಂಗ್ ಹೆಚ್ಚಾಗೋದು, ಆಮೇಲೆ ನೋವು ಕಾಣಿಸ್ಕೊಳ್ಳೋದು, ಆ ಥರ ಆಗಬಹುದು. ಬಟ್ ಇಂಟ್ರಾಮ್ಯೂರಲ್ ಫೈಬ್ರಾಯ್ಡ್ ಗಾತ್ರದ ಮೇಲೆ ಡಿಪೆಂಡ್ ಇರುತ್ತೆ. ಚಿಕ್ಕ ಇಂಟ್ರಾಮ್ಯೂರಲ್ ಫೈಬ್ರಾಯ್ಡ್ ಏನೂ ಸಿಂಪ್ಟಮ್ಸ್ ಕಾಸ್ ಮಾಡದೇ ಇರಬಹುದು. ಬಟ್ ಏನಾದರೂ ಅದು ದೊಡ್ಡದು ಫೈಬ್ರಾಯ್ಡ್ ಆಗಿದ್ರೆ ಅದ್ರಲ್ಲಿ ನೋವು ಕಾಣಿಸ್ಕೊಳ್ಳೋದು, ಆಮೇಲೆ ಗರ್ಭಕೋಶನೇ ದಪ್ಪ ಆಗೋದು, ಗಾತ್ರ ಗರ್ಭಕೋಶದ ಗಾತ್ರ ದೊಡ್ಡದಾಗಿ ಅದು ಬೇರೆ ಸುತ್ತಮುತ್ತ ಅಂಗಾಂಗಗಳ ಮೇಲೆ ಒತ್ತಡ ಬೀರೋದು, ಆ ಥರ ಸಮಸ್ಯೆಗಳು ಕಂಡು ಬರಬಹುದು. ಸಬ್ಸಿರೋಸಲ್ ಫೈಬ್ರಾಯ್ಡ್ ಗರ್ಭಕೋಶದ ಆಚೆ ಬೆಳೆದ್ರೆ ಅದು ಅಷ್ಟು ಸಿಂಪ್ಟಮ್ಸ್ನ ಹೊಂದಿರೋದಿಲ್ಲ. ಬಟ್ ದೊಡ್ಡ ಗಾತ್ರದಲ್ಲಿದ್ರೆ ನಮಗೆ ಟಚ್ ಮಾಡಿದ್ರೆ ಗಾತ್ರ ಗೊತ್ತಾಗುತ್ತೆ. ಸೊ ಅಷ್ಟು ದೊಡ್ಡದು ಕೂಡ ಬೆಳಿಬಹುದು ಅದು.
ಅಂದ್ರೆ ಮುಟ್ ನೋಡಿದಾಗ ಏನು ಗಾತ್ರ ದೊಡ್ಡದಾಗಿದೆ ಅನ್ನೋ ತರ ಫೀಲ್ ಆಗತ್ತಾ?
ಡೆಫಿನೆಟ್ಲಿ ಹೌದು. ಇವಾಗ ಪ್ರೆಗ್ನೆಂಟ್ ಯೂಟ್ರಸ್, ನಾವ್ ಏನೇ ಗೈನಕಾಲಜಿಯಲ್ಲಿ ಮಾಸ್ನ ಡಿಸ್ಕ್ರೈಬ್ ಮಾಡಬೇಕು ಅಂದ್ರೆ ಪ್ರೆಗ್ನೆಂಟ್ ಯೂಟ್ರಸ್ ಎಷ್ಟು ಗಾತ್ರದಿದೆ ಅಷ್ಟಕ್ಕೆ ನಾವು ಹೋಲಿಸ್ತೇವೆ ಅದನ್ನ. ಸೊ ಕೆಲವೊಂದು ಸಲ ಗರ್ಭಕೋಶ ಎಂಟು ತಿಂಗಳು ಗರ್ಭಿಣಿಯಷ್ಟು ಕೂಡ ದೊಡ್ಡದಾಗಿರಬಹುದು ಈ ಫೈಬ್ರಾಯ್ಡ್ ಕಾರಣದಿಂದ. ಸೊ ಬ್ಯಾಕ್ ಪೇನ್ ಆಗೋದು ಅಥವಾ ಕಾಲ್ ನೋವು ಬರೋದು, ಕಾಲ್ ಸೆಳೆತ ಬರೋದು, ಇದೆಲ್ಲ ಕಾರಣ ಆಗಿರಬಹುದು. ಕೆಲವೊಂದು ಸಲ ವೇಗಾಗಿ ಕಾಣಿಸ್ಕೊಳ್ಳುತ್ತೆ ಈ ಸಿಂಪ್ಟಮ್ಸ್, ಸ್ಪೆಸಿಫಿಕ್ ಆಗಿರೋದಿಲ್ಲ. ಬಟ್ ಒಂದು ಕಾರಣ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ನಿರ್ಲಕ್ಷ್ಯ ವಹಿಸದೆ ಡೆಫಿನೆಟ್ಲಿ ಚೆಕ್ ಮಾಡಿಸ್ಕೊಳ್ಬೇಕು.
ಅಂದ್ರೆ ಹೊಟ್ಟೆ ನೋವು ಏನಾದ್ರೂ ಬರುತ್ತಾ ಅವ್ರಿಗೆ? ತೀರಾ ಹೊಟ್ಟೆ ನೋವು
ಡೆಫಿನೆಟ್ಲಿ ಹೊಟ್ಟೆ ನೋವು ದೊಡ್ಡ ಗಾತ್ರದ ಫೈಬ್ರಾಯ್ಡ್ಸ್ ಇಂದ ಹೊಟ್ಟೆ ನೋವು ಕೂಡ ಸಹಜವಾಗಿ ಬರುತ್ತೆ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ನಾನು ಹೇಳ್ದೆ, ಮೋಸ್ಟ್ ಆಫ್ the fibroids ಏನು ಲಕ್ಷಣಗಳು ಇರ್ಬ ಇರದೇ ಇರಬಹುದು. ನಮ್ಗೆ ಯಾವಾಗ ಡಿಟೆಕ್ಟ್ ಆಗುತ್ತೆ ಅಂತ ಹೇಳಿದ್ರೆ ಇದು ಇನ್ಫರ್ಟಿಲಿಟಿ, ಬಂಜತನೆಯನ್ನು ಕಾನ್ಸ್ ಕಾಸ್ ಮಾಡುತ್ತೆ. ಸೊ ಯಾವಾಗ ಅವರು ಮಕ್ಕಳಾಗ್ತಾ ಇಲ್ಲ ಅಂತ ನಮ್ಮ ಹತ್ರ ಬರ್ತಾರೆ, ಆವಾಗ ನಮಗೆ ಹೆಚ್ಚಾಗಿ ಫೈಬ್ರಾಯ್ಡ್ಸ್ ಇದೆ ಅಂತ ಗೊತ್ತಾಗುತ್ತೆ.
ಅದಕ್ಕಿಂತ ಮುಂಚೆ ಗೊತ್ತಿರೋದಿಲ್ಲ. ಅಂದ್ರೆ ಲಕ್ಷಣಗಳಷ್ಟು ಗೊತ್ತಿಲ್ದಿರೋ ಕಾರಣದಿಂದಾಗಿ ಮಕ್ಳಾಗಲ್ಲ ಅಂತ ಬಂದಾಗ ಮೋಸ್ಟ್ ಆಫ್ the ಪೀಪಲ್ಗೆ ಇದೆ ಅನ್ನೋದು ಗೊತ್ತಾಗತ್ತೆ.
ಹೆಚ್ಚಿನಷ್ಟು ಹೌದು ಹೌದು. ಯಾಕಂದ್ರೆ ನಾವು ಮಹಿಳೆಯರು ಇಗ್ನೋರ್ ಮಾಡ್ಕೊಳ್ತೀವಿ. ಎವ್ರಿ ಟೈಮ್ ಮೆನ್ಸಸ್ ಬ್ಲೀಡಿಂಗ್ ಜಾಸ್ತಿ ಆದ್ರೆ ನಾವು ಅನ್ಕೊಳ್ತೀವಿ ಇದು ನಾರ್ಮಲ್, ನಾಲ್ಕರಿಂದ ಐದು ಪ್ಯಾಡ್ ಚೇಂಜ್ ಮಾಡ್ತಾ ಇದೀವಿ, ಕ್ಲಾಟ್ಸ್ ಹೋಗ್ತಾ ಇದೆ, ಸ್ವಲ್ಪ ಸುಸ್ತಾಗ್ತಾ ಇದೆ ಅಂತ ಹೇಳಿದ್ರೆ ನಾವು ನಾರ್ಮಲ್ ಅನ್ಕೊಂಡ್ಬಿಡ್ತೀವಿ ಅದನ್ನ. ಸೊ ನಿರ್ಲಕ್ಷ್ಯತೆ ಜಾಸ್ತಿ ಇದೆ ಹೆಣ್ಮಕ್ಳಲ್ಲಿ. ಸೊ ಅದು ಮಿಸ್ ಆಗಿ ಹೋಗುತ್ತೆ ಡಯಾಗ್ನೋಸಿಸ್. ಸೊ ಯಾವಾಗ ಅವ್ರು ನಮ್ಮ ಹತ್ರ ಬರ್ತಾರೆ, ಅಲ್ಟ್ರಾಸೌಂಡ್ ಮುಖಾಂತರ ಫೈಬ್ರಾಯ್ಡನ್ನ ನಾವು ಡಿಟೆಕ್ಟ್ ಮಾಡಬಹುದು.
ಅಂದ್ರೆ ಹೆಚ್ಚಿನ ಸಂದರ್ಭದಲ್ಲಿ ಅವ್ರು ಮಕ್ಳಾಗೋದಿಲ್ಲ ಅನ್ನೋ ಕಾರಣಕ್ಕೆ ಬಂದು ತೋರಿಸಿದಾಗ ಟೆಸ್ಟ್ ಮಾಡಿಸಿದಾಗ ಗೊತ್ತಾಗುತ್ತೆ ಈ ರೀತಿ ಗೆಡ್ಡೆ ಬೆಳವಣಿಗೆ ಆಗಿದೆ ಅನ್ನೋದು ಗೊತ್ತಾಗುತ್ತೆ ಡಾಕ್ಟರ್.
ಜಾಸ್ತಿ. ಹೌದು.
ಅಂದ್ರೆ ಇಂತಹದ್ದೇ ವಯಸ್ಸಿನಲ್ಲಿ ಗೆಡ್ಡೆ ಬೆಳೆಯುತ್ತೆ, ಈ ವಯಸ್ಸಿನವರಿಗೆ ಹೆಚ್ಚಾಗಿ ಗೆಡ್ಡೆ ಬೆಳೆಯುತ್ತೆ, ಆ ತರ ಏನಾದ್ರು ಇದೆ ಡಾಕ್ಟರ್?
ಈಸಿ ಹೆಂಗ್ ರಿಮೆಂಬರ್ ಮಾಡ್ಕೊಳ್ಳೋದು ಅಂದ್ರೆ, ಯಾರಲ್ಲಿ ಮಕ್ಕಳಾಗಬಹುದು ಅವರಲ್ಲಿ ಗಡ್ಡೆಯ ಸಂಭಾವನೆ ಜಾಸ್ತಿ ಇರುತ್ತೆ. ಅಂದ್ರೆ ಅರ್ಲಿ ಟ್ವೆಂಟೀಸ್ ಇಂದ ನಲ್ವತ್ತು ವಯಸ್ಸರವರೆಗೂ ಈ ಗಡ್ಡೆಗಳ ಸಂಭಾವನೆ ಜಾಸ್ತಿ. ಯಾಕಂದ್ರೆ ನಮ್ಮ ಬಾಡಿಯಲ್ಲಿ ಆ ಹಾರ್ಮೋನ್ ಉತ್ಪತ್ತಿ ಇರುತ್ತೆ. ಸೊ ಅದರಿಂದ ಈ ಏಜ್ ಗ್ರೂಪ್ನವರು ಫೈಬ್ರಾಯ್ಡ್ಗೆ ಒಳಗಾಗಬಹುದು.
ಅಂದ್ರೆ ಇಪ್ಪತ್ತರಿಂದ ನಲ್ವತ್ತರ ಒಳಗಡೆ ಇರೋರ್ಗೆ ಈ ಗೆಡ್ಡೆ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದು, ಜಾಸ್ತಿ ಇರುತ್ತೆ. ಹೌದು.
ಡಾಕ್ಟರ್, ಈಗ ನಮ್ಮ ಜೀವನ ಶೈಲಿ ಬದಲಾವಣೆ ಆಗೋದ್ರಿಂದಾಗಿ ಈ ಗೆಡ್ಡೆ ಬೆಳವಣಿಗೆ ಆಗುತ್ತೆ ಅಂತ ಹೇಳಿದ್ರೆ, ಸೊ ಜೀವನ ಶೈಲಿಯನ್ನ ಇಂಪ್ರೂವ್ ಮಾಡೋದ್ರ ಮುಖಾಂತರ ಗೆಡ್ಡೆ ಬರ್ದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ?
ಹ್ಮ್. ಸಂಪೂರ್ಣವಾಗಿ ನಮ್ಮ ಲೈಫ್ ಸ್ಟೈಲಿಂದ ತಡೆಗಟ್ಟೋದಕ್ಕೆ ಸಾಧ್ಯವಿಲ್ಲ, ಬಟ್ ಅದನ್ನ ಮಾಡಿಫೈ ಮಾಡ್ಕೊಳ್ಬಹುದು. ಅಂದ್ರೆ ಗಡ್ಡೆಗಳು ಆಲ್ರೆಡಿ ಬಂದಿದೆ ಅಂತ ಹೇಳಿದ್ರೆ ಅದು ಹೆಚ್ಚಾಗದ ಹಾಗೆ, ಅಥವಾ ನೆಕ್ಸ್ಟ್ ಇವಾಗ ನಾವು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀವಿ, ಮುಂದೆ ಮತ್ತೆ ಮತ್ತೆ ಪುನಃ ಬರ್ದ ಹಾಗೆ ನೋಡ್ಕೊಳ್ಬಹುದು. ಲೈಫ್ ಸ್ಟೈಲ್ ಚೇಂಜಸ್, ಸರಳ ಲೈಫ್ ಸ್ಟೈಲ್ ಚೇಂಜಸ್, ಏನೂ ಏನೋ ಕಾಂಪ್ಲೆಕ್ಸ್ ಅಂತ ಇಲ್ಲ. ಫಸ್ಟು ನಮ್ಮ ವೇಟನ್ನು ನಾವು ಮೇಂಟೆನೆನ್ ಮೇಂಟೈನ್ ಮಾಡೋದು, ಅಂದರೆ ತುಂಬ ಬೊಜ್ಜು ಜಾಸ್ತಿ ಆಗದ ಹಾಗೆ ನೋಡ್ಕೊಳ್ಳೋದು. ಅದು ಫೈಬರ್ ಹೆಲ್ದಿ ಈಟಿಂಗ್ ಅಂತ ಏನು ಹೇಳ್ತೀವಿ ನಾವು. ಸೊ ಇವಾಗ ನಾನು ತುಂಬ ಜನ ಇವಾಗ ಈಟಿಂಗ್ ಬಂದ್ಬಿಟ್ಟು ಊಟದಲ್ಲಿ ನಾವು ಇದನ್ನ ಕ್ಯೂರ್ ಮಾಡ್ಕೊಳ್ಬೋದಾ ಅಂತ ಪ್ರಶ್ನೆ ಒಂದು ಬರುತ್ತೆ. ಅದು ಸಾಧ್ಯವಿಲ್ಲ. ಏನು ಊಟದಿಂದ ಕ್ಯೂರ್ ಆಗೋದಿಲ್ಲ. ಊಟ ನಮ್ಮ ಹೊಲಿಸ್ಟಿಕ್ ಹೆಲ್ತನ್ನ ಇಂಪ್ರೂವ್ ಮಾಡುತ್ತೆ. ಸೊ ಒಂದೇ ಫೈಬ್ರಾಯ್ಡ್ ಆಗಲಿ ಅಥವಾ ಬೇರೆ ಏನೋ ಕಾಯಿಲೆಗಳಾಗ್ಲಿ ತಡೆಗಟ್ಟೋದು ಜೊತೆ ಅದು ನಾವು ಹೆಲ್ದಿಯಾಗಿ ಇರೋದಕ್ಕೆ ನೋಡ್ಕೊಳ್ಳುತ್ತೆ. ಸೊ ಕಾನ್ಶಿಯಸ್ ಈಟಿಂಗ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಕಾನ್ಶಿಯಸ್ ಈಟಿಂಗ್ ಅಂತ ಏನು ಅಂದರೆ, ಎವ್ರಿ ಟೈಮ್ ನಾವು ಒಂದು ಪ್ಲೇಟಲ್ಲಿ ನಾವು ಆಹಾರ ಹಾಕೊಂಡಾಗ ಆ ಪ್ಲೇಟಲ್ಲಿ ಪ್ರೋಟೀನ್ ಇರಬೇಕು, ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಫೈಬರ್ ಇರಬೇಕು, ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಒಳಗಡ್ಬೇಕು. ಅದನ್ನು ನಾವು ಬರೇ ಕಾರ್ಬೋಹೈಡ್ರೇಟ್ ನನ್ಗೆ ಬಂದ್ಬಿಟ್ಟು ರೈಸೇ ನಿಲ್ಲಿಸ್ಬಿಟ್ಟಿದ್ದೀವಿ ಡಾಕ್ಟರ್, ನಾವು ಚಪಾತಿನೇ ನಿಲ್ಲಿಸ್ಬಿಟ್ಟಿದ್ದೀವಿ ಡಾಕ್ಟರ್ ಅಂತ ಹೇಳಿದರೆ ಅದು ಸರಿಯಲ್ಲ. ಕ್ರಮೇಣವಾಗಿ ತಿನ್ನಬೇಕು, ಎಲ್ಲ ಸಮತೋಲನ ಇರಬೇಕು ನಾವು ಊಟ ಮಾಡೋದ್ರಲ್ಲಿ. ಇನ್ನೊಂದು ಮದ್ಯಪಾನ ಸೇವನೆ ಮತ್ತು ಎಕ್ಸೆಸಿವ್ ಕಾಫಿ, ಟೀ, ಕೆಫೀನ್ ಇದರಲ್ಲಿ ಜಾಸ್ತಿ ಇರುತ್ತೆ. ಸೊ ಇದು ಕೂಡ ನಮ್ಮ ಈಸ್ಟ್ರೋಜನ್ ಹೆಚ್ಚ ಹೆಚ್ಚು ಮಾಡುತ್ತೆ. ಸೊ ಅದನ್ನು ಕೂಡ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. Exercise thirty minutes every day. ಏನು ಕಾಯಿಲೆ ಇದ್ರೂ ಏನು ರೀಸನ್ ಇಲ್ದೇ ಥರ್ಟಿ ಮಿನಿಟ್ಸ್ ಎಕ್ಸಸೈಸ್ ತುಂಬ ತುಂಬ ಹೆಲ್ಪ್ ಮಾಡುತ್ತೆ. Not only ಫೈಬ್ರಾಯ್ಡ್ಸ್ನ, ಬೇರೆ ಎಲ್ಲ ಡಿಸೀಸ್ನ ಕೂಡ ತಡೆಗಟ್ಟುವ ಶಕ್ತಿ ಈ ಎಕ್ಸಸೈಸಲ್ಲಿದೆ. ಸ್ಟ್ರೆಸ್ ಮ್ಯಾನೇಜ್ಮೆಂಟು ತುಂಬ ಇತ್ತೀಚೆಗೆ ನೋಡ್ತೀವಿ, ಎಲ್ಲರೂ ಸ್ಟ್ರೆಸ್ಡ್ ಆಗಿರುತ್ತೆ ಇರ್ತಾರೆ. ಸೊ ಆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ನ ಮಾಡೋದು ಕೂಡ ಕಲಿಬಹುದು, ಯೋಗ ಮಾಡಬಹುದು, ಮೆಡಿಟೇಷನ್ ಮಾಡಬಹುದು. ಸೊ ಈ ಥರ ಚಿಕ್ಕ ಪುಟ್ಟ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ನಾವು ನಮ್ಮ ಕಡೆ ಗಮನ ಕೊಟ್ಕೊಂಡು ಹೆಲ್ತ್ ಇಂಪ್ರೂವ್ ಆಗುತ್ತೆ.
ಡಾಕ್ಟರ್, ಈಗ ನೀವು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ರಿ. ಸೊ ಅದು ಈ ಫೈಬ್ರಾಯ್ಡ್ಸ್ಗೆ ಹೇಗೆ ಕನೆಕ್ಷನ್ ಇರುತ್ತೆ?
ಸ್ಟ್ರೆಸ್ಸಿಂದ ಈಸ್ಟ್ರೋಜನ್ ಜಾಸ್ತಿ ಆಗುತ್ತೆ. ಸೊ ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್, ಏನೇ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಇವಾಗ ನೀವು ಕೇಳಿರ್ತೀರ ಪೀರಿಯಡ್ಸ್ ಬರಲಿಲ್ಲ ನನಗೆ, ಇವಾಗ ನೀವು ಚೇಂಜ್ ಆಫ್ ಪ್ಲೇಸ್ ಅಥವಾ ಎಲ್ಲೋ ಬೇರೆ ಕಡೆ ಹೋಗಿದ್ದೀರಾ, ಜಾಬ್ ಚೇಂಜ್ ಆಗಿದೆ, ಏನೋ ಒಂದು ಸ್ಟ್ರೆಸ್ ಇದೆ ಅಂದಾಗ ಪೀರಿಯಡ್ಸ್ ನಿಮಗೆ ಡಿಲೇ ಆಗಬಹುದು ಅಥವಾ ಬೇಗ ಬರಬಹುದು. ಸೊ ಈ ಸ್ಟ್ರೆಸ್ಸಿಂದ ನಮ್ಮ ಹಾರ್ಮೋನ್ಸ್ಗೆ ಅಷ್ಟು ಇನ್ಫ್ಲೂಯೆನ್ಸ್ ಇರುತ್ತೆ. ಸೊ ಇನ್ಫ್ಲೂಯೆನ್ಸ್ ಇದ್ದಾಗ ಅದರಿಂದ ಬೆಳ್ತಕ್ಕಂಥ ಫೈಬ್ರಾಯ್ಡ್ಸ್ ಆಗಲಿ, ಪೀರಿಯಡ್ ಬ್ಲಡ್ ಆಗಲಿ, ಪೀರಿಯಡ್ ಸೈಕಲ್ ಆಗಲಿ, ಎಲ್ಲ ಚೇಂಜಸ್ ಇರುತ್ತೆ.
ಡಾಕ್ಟರ್, ನೀವೀಗ ಹಾರ್ಮೋನ್ಸ್ ಬಗ್ಗೆ ಹೇಳಿದ್ರಿ. ಲೈಕ್ ಹಾರ್ಮೋನ್ ವೇರಿಯೇಷನ್ಸ್ ಆಗುವಂಥದ್ದು ಯಾವ ರೀತಿ ಎಫೆಕ್ಟ್ ಆಗುತ್ತೆ?
ಪೀರಿಯಡ್ಸ್ ನಿಮಗೆ ಡಿಲೇ ಆಗಬಹುದು ಅಥವಾ ಪದೇ ಪದೇ ಪೀರಿಯಡ್ಸ್ ಬರಬಹುದು. ಮಧ್ಯ ಇವಾಗ ಸೈಕಲ್ ಇರುತ್ತೆ ನಿಮಗೆ, ಫಸ್ಟ್ನೇ ಒಂದನೇ ತಾರೀಕು ಬ್ಲೀಡ್ ಆದರೆ ನೆಕ್ಸ್ಟು ನಿಮ್ಮ ಸೈಕಲ್ ಮಧ್ಯದೊಳಗಡೆ ಸ್ವಲ್ಪ ಸ್ವಲ್ಪ ಬ್ಲೀಡಿಂಗ್ ಆಗೋದು, ಈ ಥರ ಹಾರ್ಮೋನಲ್ ಆ್ಯಕ್ನೆ ಅಂತ ಹೇಳ್ತೇವೆ. ಅಂದರೆ ಮೊಡವೆ ಜಾಸ್ತಿ ಆಗೋದು, ಹೇರ್ ಫಾಲ್ ಆಗೋದು, ಈ ಥರ ಎಲ್ಲ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ನಮಗೆ ಗೊತ್ತಾಗುತ್ತೆ ಬಾಡಿ ಏನೋ ಹೇಳ್ತಾ ಇದೆ ನಿಮಗೆ ಅಂತ. ಇದು ಲಕ್ಷಣಗಳು, ಏನೋ ನೋಡ್ಕೊಳ್ಳಿ, ನಿಮ್ಮ ಬಗ್ಗೆ ಗಮನ ಕೊಟ್ಕೊಳ್ಳಿ ಅಂತ ಬಾಡಿ ಚಿಹ್ನೆಗಳಿದು.
ಡಾಕ್ಟರ್, ಹಾಗಿದ್ರೆ ಈ ಹಾರ್ಮೋನ್ ವೇರಿಯೇಷನ್ಸ್ ಆಗೋದಕ್ಕೂ ಕೂಡ ನಾವು ಫುಡ್ ತಗೊಳ್ಳೋದ್ರಲ್ಲೇ ಕಂಟ್ರೋಲ್ ಮಾಡ್ಬೇಕಾಗತ್ತಾ?
ಕಣ್ ಅದೇ ಹೇಳಿದ್ದು ನಾನು, ಕಂಟ್ರೋಲ್ ಏನನ್ನೂ ನಾವು ಕಂಟ್ರೋಲ್ ಆಗಿ ಕಂಪ್ಲೀಟ್ ಆಗಿ ಮಾಡೋದಿಲ್ಲ.
ಹಾ,
ಫಸ್ಟ್ ಏನಂತ ಹೇಳಿದ್ರೆ ಈ ಲೈಫ್ ಸ್ಟೈಲ್ನ ನಾವು ಹೆಲ್ದಿ ಬ್ಯಾಲೆನ್ಸ್ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾ ಇದ್ದೀವಿ ಅಂದರೆ ಫಸ್ಟ್ ಚೆಕಪ್ ಮಾಡಿಸ್ಕೊಳ್ಬೇಕು. This is a last resort ಅಂತ ಹೇಳ್ತೇನೆ. ಇವಾಗ ಫಸ್ಟ್ ನಮ್ಗೆ ಏನಾದರೂ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಬೇರೆ ಕಾಸಸ್ನ ರೂಲ್ ಔಟ್ ಮಾಡಿಕೊಂಡು ಲೈಫ್ ಸ್ಟೈಲ್ ಇಂಪ್ರೂವ್ ಮಾಡೋದ್ರಿಂದ ಅದು ಹೆಲ್ಪ್ ಆಗುತ್ತೆ. ಬಟ್ ಬರೇ ಲೈಫ್ ಸ್ಟೈಲ್ ಇಂಪ್ರೂವ್ ಮಾಡ್ತೀನಿ, ನಾನು ಮನೇಲಿ ಕೂತ್ಕೊಂಡು ನಾನು ಡಾಕ್ಟರ್ ಹತ್ರ ಹೋಗೋದೇ ಇಲ್ಲ, ತೋರಿಸ್ಕೊಳ್ಳೋದೇ ಇಲ್ಲ ಅಂದ್ರೆ ತಪ್ಪಾಗುತ್ತೆ ಅದು.
ಅಂದ್ರೆ ಲೈಫ್ ಸ್ಟೈಲ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳುವಂಥದ್ದು ಬೇಸಿಕ್.
ಹೌದು,
ಅದಾಗ್ಯೂ ಕೂಡ ಏನಾದ್ರೂ ಇಶ್ಯೂಸ್ ಬಂದಾಗ, ಪ್ರಾಬ್ಲಮ್ ಆಯ್ತು ಅಂದಾಗ ನಾವು ವೈದ್ಯರನ್ನ ಸಂಪರ್ಕ ಮಾಡ್ಲೇಬೇಕಾಗತ್ತೆ.
ಡೆಫಿನೆಟ್ಲಿ.
ಕೇರ್ಲೆಸ್ ಮಾಡಿದ್ರೆ ಅದು ಮತ್ತೆ ಮುಂದೆ ಪ್ರಾಬ್ಲಮ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತ.
ಹೌದು.
ಡಾಕ್ಟರ್, ನಾವು ಈ ಗೆಡ್ಡೆಯ ಸೈಜ್ ಬಗ್ಗೆ ತುಂಬಾ ವಿಷಯಗಳನ್ನ ಕೇಳಿರ್ತೀವಿ. ಕೆಲವರಿಗೆ ಗೆಡ್ಡೆ ದೊಡ್ಡದಿರುತ್ತಂತೆ, ಕೆಲವರಿಗೆ ಸಣ್ಣ ಗೆಡ್ಡೆ ಇರುತ್ತೆ, ಎಷ್ಟೋ ಕೆಜಿ ಗೆಡ್ಡೆನ ತೆಗ್ದಿದ್ದಾರೆ ಅನ್ನುವಂತ ಏನು ವಿಷಯಗಳನ್ನೆಲ್ಲ ಕೇಳಿರ್ತೀವಿ.
ಹ್ಮ್.
ಸೊ ಈ ಸೈಜ್ ಬಗ್ಗೆ ಹೇಳೋದಾದ್ರೆ ಡಾಕ್ಟರ್?
ಸೈಜ್ ಬಗ್ಗೆ ಫಸ್ಟು ಸ್ಥಳ. ಇವಾಗ ನಮಗೆ ಜಾಗ ಬೇಕು, ಏನೇ ಗಡ್ಡೆ ಬೆಳಿಬೇಕು ಅಂದ್ರೆ ಹೊಟ್ಟೆಯಲ್ಲಿ ಜಾಗ ಇರಬೇಕು. ಸೊ ನಾನಿವಾಗ ಸಬ್ಮ್ಯೂಕೋಸಲ್ ಗಡ್ಡೆ ಎಂಟು ಸೆಂಟಿಮೀಟರ್ ಒಂಬತ್ತು ಸೆಂಟಿಮೀಟರ್ ತುಂಬ ಕಡಿಮೆ ನೋಡೋದು. ಬಟ್ ಅದೇ ಯೂಟ್ರಸ್ ಹೊರಗಡೆ ಬೆಳೆಯುವಾಗ ಅಥವಾ ಯೂಟ್ರಸ್ ಒಳಗಡೆ ಮಯೋಮೆಟ್ರಿಯಮಲ್ಲಿ ಬೆಳೆಯುವಾಗ ಗಡ್ಡೆ ಏನು ಸೈಜ್ ಕೂಡ ಬೆಳಿಬಹುದು. ಅದಕ್ಕೆ ಪ್ರಧಾನವಾಗಿದ್ದು ಬ್ಲಡ್ ಸಪ್ಲೈ. ಇವಾಗ ಚೆನ್ನಾಗಿ ಬ್ಲಡ್ ಸಪ್ಲೈ ಸಿಗ್ತಾ ಇದೆ ಆ ಗಡ್ಡೆಗೆ ಅಂದರೆ ಅದು ವೇಗವಾಗಿ ಮತ್ತೆ ಅತಿ ದೊಡ್ಡದಾಗಿ ಬೆಳೆಯುತ್ತೆ.
ಡಾಕ್ಟರ್, ಹಾಗಿದ್ರೆ ಈಗ ಗೆಡ್ಡೆ ದೊಡ್ಡದಾಗಿದೆ ಅಂದ್ರೆ ಅದು ಯಾವ ಕಾರಣಕ್ಕೆ ಆ ಸೈಜ್ ದೊಡ್ಡದಾಗಿರುತ್ತೆ?
ಅವ್ರಿಗೆ ಫಸ್ಟು ಏನು ನೋಡ್ಕೊಂಡಿರಲ್ಲ ಅಥವಾ ಏನೂ ಸಿಂಪ್ಟಮ್ಸ್ ಇರೋದಿಲ್ಲ, ಆ ಗಡ್ಡೆ ಇಗ್ನೋರ್ ಆಗಿರುತ್ತೆ, ಅದಕ್ಕೇನು ಟ್ರೀಟ್ಮೆಂಟ್ ಇರೋದಿಲ್ಲ, ಅದೇ ಥರ ಇನ್ಫ್ಲುಯೆನ್ಸ್ ಇರುತ್ತೆ ಹಾರ್ಮೋನ್ದು. ಸೊ ಅದರಿಂದ ಅದು ಗಡ್ಡೆ ದೊಡ್ಡದಾಗಿ ಬೆಳೆಯುತ್ತೆ.
ಅಂದ್ರೆ ಅವ್ರು ಇಗ್ನೋರ್ ಮಾಡಿರೋ ಕಾರಣದಿಂದಾಗಿ ಗೆಡ್ಡೆ ದೊಡ್ಡದಾಗಿ ಬೆಳೆಯುತ್ತೆ.
ಹೌದು ಹೌದು,
ಸೊ ಏನು ಟ್ರೀಟ್ಮೆಂಟ್ ತಗೊಳ್ದಿರೋ ಕಾರಣದಿಂದಾಗಿ ಅದು ಸೈಜ್ ದೊಡ್ಡದಾಗೋದಕ್ಕೆ ಕಾರಣ ಆಗುತ್ತೆ.
ದೊಡ್ಡದಾಗಿ ಬೆಳೆಯುತ್ತೆ. ಹೌದು.
ಇದು ರಿಸ್ಕ್ ಆಗುತ್ತಾ?
ರಿಸ್ಕ್ ಅಂತ ಹೇಳಿದ್ರೆ ನೋಡಿ, ಇವಾಗ ಏನೇ ಏನೋ ಅಂಗಾಂಗಗಳ ಮೇಲೆ ಒತ್ತಡ ಏನಾದ್ರೂ ಬಿದ್ದರೆ ಈ ಗಡ್ಡೆ ಮೂಲಕ ಅದು ಏನೋ ತುಂಬಾ ಪ್ರಾಬ್ಲಮ್ ಆಗಬಹುದು. ಒಂದು, ಈ ಗಡ್ಡೆ ದೊಡ್ಡದಾದಂಗೆಲ್ಲ ನಮ್ಗೆ ರಕ್ತಸ್ರಾವ ಹೇಳ್ದೆ, ಉದ್ದ ಸೈಕಲ್ ಅಥವಾ ಹೆವಿ ಬ್ಲೀಡಿಂಗ್ ಆಗಬಹುದು. ಸೊ ಅದರಿಂದ ಅನಿಮಿಯಾ ಆಗಬಹುದು. ಅನಿಮಿಯಾ ಅಂತ ಹೇಳಿದ್ರೆ ರಕ್ತ ಕಡಿಮೆ ಆಗುವುದು. ರಕ್ತ ಕಡಿಮೆ ಆದ್ರೆ ನಮ್ಮ ಹಾರ್ಟ್ ಮೇಲೆ ಅದು ಇಂಪ್ಯಾಕ್ಟ್ ಆಗುತ್ತೆ. ಸೊ ಅದು ಒಂದು ಮೇಜರ್ ಡಿಸ್ಅಡ್ವಾಂಟೇಜು ನಾವು ಇಗ್ನೋರ್ ಮಾಡೋದ್ರಿಂದ. ಸೆಕೆಂಡ್ ಏನಂತ ಹೇಳಿದ್ರೆ, ಆ ದೊಡ್ಡ ಗಾತ್ರ ಗಡ್ಡೆಗೆ ಬ್ಲಡ್ ಸಪ್ಲೈಯಿಂದ ಅದು ದೊಡ್ಡದಾಯ್ತು, ಬಟ್ ಆ ದೊಡ್ಡ ಗಡ್ಡೆಗೆ ಬ್ಲಡ್ ಸಪ್ಲೈ ಏನಾದ್ರೂ ಕಡಿಮೆ ಆಗೋದ್ರೆ ಅದು ಡಿಜೆನರೇಷನ್ ಅಂತ ಹೇಳ್ತೀವಿ. ಅಂದ್ರೆ ಒಳಗಡೆನೆ ಕೊಳೆಯುತ್ತೆ. ಆ ಒಳಗಡೆ ಕೊಳೆಯೋದ್ರಿಂದ ಕಂಟಿನ್ಯೂಸ್ ಡಲ್ ಏಕಿಂಗ್ ಪೇನು ಮತ್ತೆ ತುಂಬಾ ಹೊಟ್ಟೆ ಕಿವಿಚಂಥದ್ದು ಆ ಥರ ಸಿಂಪ್ಟಮ್ಸ್ ಆಗ್ಬೋದು. ಇನ್ನೊಂದು, ಮೂತ್ರಕೋಶದ ಮೇಲೆ, ಮೂತ್ರಕೋಶ ಗರ್ಭಕೋಶದ ಮೇಲೆ ಇರುತ್ತೆ. ಆಮೇಲೆ ಕೆಳಗಡೆ ನಮ್ಮದು ಇಂಟೆಸ್ಟೈನ್ ಅಂದ್ರೆ ಮೋಷನ್ ಮಾಡೋ ಜಾಗ ಕೆಳಗಡೆ ಇರುತ್ತೆ. ಈ ಒತ್ತಡದಿಂದ ಯೂರಿನ್ ಕಟ್ ಆಫೇ ಆಗಬಹುದು. ಯೂರಿನರಿ ರಿಟೆನ್ಷನ್ ಅಂತ ಹೇಳ್ತೀವಿ. ಅಂದ್ರೆ ಅವ್ರಿಗೆ ಯೂರಿನ್ ಹೋಗೋದಕ್ಕೆ ಆಗದೆ ಇರೋದು ಅಥವಾ ಪದೇ ಪದೇ ಯೂರಿನ್ಗೆ ಹೋಗ್ಬೇಕು ಅನ್ಸೋದು, ಕಾನ್ಸ್ಟಿಪೇಷನ್, ಮೋಷನ್ ಗಟ್ಟಿಯಾಗಿ ಮೋಷನ್ ಬರ್ದೇ ಇರೋ ಹಾಗೆ ಆಗೋದು, ಇದೆಲ್ಲ ಸಂಭವನೆ ಆಗಬಹುದು ಈ ದೊಡ್ಡ ಗಾತ್ರ ಫೈಬ್ರಾಯ್ಡ್ ಅಥವಾ ಯೂಟ್ರಸ್ ಇಂದ.
ಅಂದ್ರೆ ಗೆಡ್ಡೆಯ ಸೈಜ್ ದೊಡ್ಡದಾದ್ರೆ ಮೋಷನ್ ಹೋಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ, ಹೆಚ್ಚು ಹೊಟ್ಟೆ ನೋವು ಬರುವಂತಹ ಚಾನ್ಸಸ್ ಕೂಡ ಇರುತ್ತೆ.
ಹೌದು, ಚಾನ್ಸಸ್ ಇದೆ. ಮೂತ್ರ ಪದೇ ಪದೇ ಹೋಗೋದು ಅಥವಾ ಮೂತ್ರ ಹೋಗೋದಕ್ಕೆ ಆಗದೆ ಇರೋದು ಎಮರ್ಜೆನ್ಸಿ. ಅವಾಗ ಈ ಫೈಬ್ರಾಯ್ಡ್ ಅಥವಾ ಯೂಟ್ರಸ್ಗೆ ಸರ್ಜಿಕಲ್ ಟ್ರೀಟ್ಮೆಂಟೇ ಅವಶ್ಯಕತೆ ಇರುತ್ತೆ.
ಓಕೆ ಡಾಕ್ಟರ್, ಹಾಗಿದ್ರೆ ಹ್ಮ್ ಈ ಗೆಡ್ಡೆ ಕೆಲವ್ರು ಹೇಳ್ತಾರೆ ಗೆಡ್ಡೆಯನ್ನ ಹಾಗೆ ಬಿಡಬಾರ್ದು, ಇದು ನೆಕ್ಸ್ಟ್ ಮೇ ಬಿ ಬೇರೆ ಯಾವ್ದಾದ್ರು ರೋಗಕ್ಕೆ ಕಾರಣ ಆಗ್ಬೋದು. ಲೈಕ್ ಗೆಡ್ಡೆ ಅಂದ ತಕ್ಷಣ ಕೆಲವರ ಮೈಂಡಲ್ಲಿ ಬರುವಂಥದ್ದು ಓ ಇದು ಕ್ಯಾನ್ಸರ್ ಆಗಿರುತ್ತೆ ಆ ತರ. ನಾನು ಆಗ್ಲೇ ಹೇಳ್ದಾಗೆ ಈ ಗೆಡ್ಡೆ ಅನ್ನುವಂಥದ್ದು ಕ್ಯಾನ್ಸರ್ ಅಲ್ಲ, ಸೊ ಇದೊಂದು ಮಸಲ್ಸ್ ತರ ಬೆಳೆಯುತ್ತೆ ಅಂತ. ಒಂದ್ ವೇಳೆ ಇದನ್ನ ಹಾಗೆ ಬಿಟ್ರೆ ನಿಜವಾಗಿ ಇದು ಕ್ಯಾನ್ಸರ್ಗೆ ಟರ್ನ್ ಆಗತ್ತಾ ಅಥವಾ ಬೇರೆ ಯಾವ್ದಾದ್ರು ರೋಗಕ್ಕೆ ಕಾರಣ ಆಗುತ್ತೆ ಡಾಕ್ಟರ್?
ಫೈಬ್ರಾಯ್ಡ್ ಯೂಶಲಿ ಕ್ಯಾನ್ಸರ್ ಅಲ್ಲ, ಬಟ್ ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಯಾವುದೇ ಟಿಶ್ಯೂ ಕ್ಯಾನ್ಸರ್ಗೆ ಕನ್ವರ್ಟ್ ಆಗಂತ ಸಂಭವನೆ ಅಥವಾ ಶಕ್ತಿ ಹೊಂದಿರತ್ತೆ. ಸೊ ನಾವು ಪ್ರೊಲಾಂಗ್ಡ್ ಏನೇ ಒಂದು ಮಾಸ್ನ ಇಟ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಒಳ್ಳೇದಲ್ಲ. ಈ ನೀವು ಎಷ್ಟು ಮಟ್ಟಕ್ಕೆ ಕ್ಯಾನ್ಸರ್ ಆಗಿ ಬದಲಾಗ್ಬೋದು ಈ ಫೈಬ್ರಾಯ್ಡ್ ಅಂತ ಹೇಳಿದ್ರೆ, ಸಾವಿರದಲ್ಲಿ ಒಬ್ಬರಿಗೆ ಈ ಫೈಬ್ರಾಯ್ಡ್ ಕ್ಯಾನ್ಸರ್ ಆಗಬಹುದು.
ಅಂದ್ರೆ ಯಾವ ಕಾರಣಕ್ಕೆ ಆ ತರ ಆಗುತ್ತೆ ಸಾವಿರದಲ್ಲಿ ಒಬ್ರಿಗೆ ಅಂತ ಹೇಳಿದ್ರಲ್ಲ?
ಕ್ಯಾನ್ಸರ್ ಅನ್ನೋದು ಮ್ಯೂಟೇಶನ್ ಇಂದ ಬರ್ತಕ್ಕಂಥದ್ದು. ನಾನು ಹೇಳ್ದ ಹಾಗೆ ಇವಾಗ ನಾವು ಏನು ಜೀವನ ಶೈಲಿ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಥವಾ ರೋಗಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ಏನಕ್ಕೂ ಒಂದು ಪಿನ್ ಪಾಯಿಂಟ್ ತರ ಇದು ಕಾಸ್ ಅಂತ ಹೇಳೋದಕ್ಕೆ ತುಂಬಾ ಕಷ್ಟ, ಆಯ್ತಾ? ಸೊ ಕ್ಯಾನ್ಸರ್ ಅನ್ನೋದು ಮ್ಯೂಟೇಶನ್ಸ್ ಇರಬಹುದು, ಅವರ ಬಾಡಿಯಲ್ಲಿರ್ತಕ್ಕಂಥ ಚೇಂಜ್ ಇರ್ಬೋದು, ಎನಿ ಲಾಂಗ್ ಸ್ಟ್ಯಾಂಡಿಂಗ್ ಅಂದ್ರೆ ತುಂಬಾ ವರ್ಷಗಳಿಂದ ಅದು ಬಂದು ಅದು ಕೊಳ್ತು ಆ ಸೆಲ್ಸ್ಗಳು ಚೇಂಜ್ ಆಗೋ ಸಂಭವನೆಯಿಂದ ಕ್ಯಾನ್ಸರ್ ಉಂಟಾಗಬಹುದು.
ಹಾಗಿದ್ರೆ ಈ ಗೆಡ್ಡೆ ಸಿವಿಯರ್ ಆದ್ರೆ ಕ್ಯಾನ್ಸರ್ ಆಗುವಂತ ಚಾನ್ಸಸ್ ಇಲ್ಲ, ಎಲ್ಲೋ ಒಬ್ರಿಗೆ ಇದು ಕ್ಯಾನ್ಸರ್ ಆಗುವಂತ ಸಾಧ್ಯತೆ ಇರುತ್ತೆ.
ಡೆಫಿನೆಟ್ಲಿ.
ಹಾಗಂತ ಹೇಳ್ಬಿಟ್ಟು ಕೇರ್ಲೆಸ್ ಮಾಡಬಾರ್ದು.
ಹೌದು.
ಡಾಕ್ಟರ್ ಅನ್ನ ಆದಷ್ಟು ಬೇಗ ಕನ್ಸಲ್ಟ್ ಮಾಡುವಂಥದ್ದು, ಸರಿಯಾದ ಚಿಕಿತ್ಸೆಯನ್ನ ತೆಗೆದುಕೊಳ್ಳುವಂಥದ್ದು ತುಂಬಾನೇ ಇಂಪಾರ್ಟೆಂಟ್.
ಯಾಕಂದ್ರೆ ನಮ್ಗೆ ಆ ಸಾವಿರದಲ್ಲಿ ಒಬ್ರು ಯಾರು ಅಂತ ಗೊತ್ತಿಲ್ಲ, ಕರೆಕ್ಟ್ ಅಲ್ವಾ? ಸೊ ನಾವು ಟೆಸ್ಟ್ ಮಾಡದೆ, ಇವಾಗ ನಾವು ಏನೇ ಟೆಸ್ಟ್ ಮಾಡಲಿ, ಅಲ್ಟ್ರಾಸೌಂಡ್ ಮಾಡಲಿ, ಎಮ್ ಆರ್ I ಮಾಡಲಿ, ಏನೇ ಮಾಡಲಿ, ಸೊ ಅದು ನಾವು ಕ್ಯಾನ್ಸರ್ ಲಕ್ಷಣಗಳಿದಾವ ಇಲ್ಲ ಅಂತ ಮಾತ್ರ ಕಂಡು ಹಿಡಿಯೋದಕ್ಕಾಗತ್ತೆ ಹೊರತು ಕನ್ಫರ್ಮ್ ಇದು ಕ್ಯಾನ್ಸರ್ ಅಂತ ಹೇಳೋದಕ್ಕಾಗೋದಿಲ್ಲ. ಅದು ಯಾವಾಗ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಷನ್ ಸಿಗುತ್ತೆ, ಆ ಗಡ್ಡೆಯನ್ನ ಹೊರಗಡೆ ತೆಗೆದ್ಬಿಟ್ಟು ಟೆಸ್ಟಿಂಗ್, ಹಿಸ್ಟೋಪೆಥಾಲಜಿ, ಬಯಾಪ್ಸಿ ಅಂತ ಏನು ಹೇಳ್ತೀವಿ, ಆ ಟೆಸ್ಟಿಂಗ್ ಮಾಡಿದಾಗೇ ನಮಗೆ ಗೊತ್ತಾಗೋದು ಅದು ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ. So ninety nine point nine percent ಈ ಗಡ್ಡೆಗಳು ಕ್ಯಾನ್ಸರ್ ಇರೋದಿಲ್ಲ. ಬಟ್ ಆ ಪಾಯಿಂಟ್ ಒನ್ ಪರ್ಸೆಂಟ್ ಯಾವಾಗ ನಮಗೆ ಕ್ಯಾನ್ಸರ್ ಅಂತ ಗೊತ್ತಾಗುತ್ತೆ, ಆ ಡಿಟೆಕ್ಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.